ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗಾಗಲೇ ಟೈಮು 4:04 ಆಗಿದೆ. ಬೆಳಗ್ಗೆ ಎದ್ದು ಬೇಗ ರಂಗೋಲಿ ಎಲ್ಲ ಬಿಟ್ಟು ಬಾಗಿಲೆಲ್ಲ ಸಾರಿಸಿದ್ದೆ. ಅಷ್ಟೊತ್ತಿಗಾಗಲೇ 4 ಗಂಟೆ ಆಗಿತ್ತು. ಮುಂಚೆನೆಲ್ಲ ಸ್ನಾನ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಟ್ಕೊಂಡಿದ್ದೆ. ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೇನು ಪೂಜೆ ಮಾಡಬೇಕು. 4:30ಗೆ ಪೂಜೆ ಮಾಡೋಣ ಅಂತ ಕಾಯ್ತಾಯಿದ್ದೀನಿ. ಸೊ ಫೈನಲಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಗಂತೂ ಸಂಕ್ರಾಂತಿ ಹಬ್ಬದ ದಿನ ಬೇಗ ಪೂಜೆ ಆಗಿಬಿಡುತ್ತೆ. ಸಂಕ್ರಾಂತಿ ಹಬ್ಬನೇ ಅಂತ ಅಲ್ಲ, ಎಲ್ಲ ಹಬ್ಬದಲ್ಲೂ ನಾನು ಬೇಗ ಪೂಜೆ ಮಾಡ್ತೀನಿ. ಇಲ್ಲಿದ್ದರೂ ಅಷ್ಟೇ, ಬ್ಯಾಂಗ್ಳೂರಲ್ಲಿದ್ದರೂ ಅಷ್ಟೇ, ಬೇಗ ಪೂಜೆ ಮಾಡಿಬಿಡ್ತೀನಿ. 4:30 5 ಗಂಟೆ ಒಳಗೆ ಪೂಜೆ ಮಾಡಿಬಿಡ್ತೀನಿ. ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅದೇ ಟೈಮಲ್ಲಿ ಪೂಜೆ ಮಾಡ್ತೀನಿ. ರಾತ್ರಿ ಎಲ್ಲ ನಿದ್ದೆನೇ ಇರಲ್ಲ ನನಗೆ. ಸೊ ಬೇಗ ಪೂಜೆ ಮಾಡಿಬಿಡ್ತೀನಿ. ಅಡುಗೆ ಎಲ್ಲ ಮುಗಿಸಿ ಪೂಜೆ ಮಾಡ್ತಾಯಿದ್ದೀನಿ. ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನನ್ನನ್ನು ಚೆನ್ನಾಗಿಟ್ಟಿರಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ದೇವರು. ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಟೆಂಪಲ್ ಇದೆ, ಅಂದರೆ ಅಶ್ವತ್ಥ ಕಟ್ಟೆ ಇದೆ, ಅಲ್ಲೋಗಿ ಪೂಜೆ ಮಾಡಬೇಕು. ಸಂಕ್ರಾಂತಿ ಹಬ್ಬ ಅಲ್ವಾ, ಸೊ ಎಲ್ಲರೂ ಹೆಣ್ಮಕ್ಳು ಬಂದು ಪೂಜೆ ಮಾಡ್ತಾರೆ. ಸೊ ನಾನು ಹೋಗಿದ್ದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇವಾಗ ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಯಾಕೆಂದರೆ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ.
ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದಾದಮೇಲೆ ನನ್ನ ಮಮ್ಮಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಪಾಪು ನೋಡೋದಕ್ಕೆ. ಅವ್ರಿಗೆಲ್ಲ ಕಾಫಿ ಎಲ್ಲ ಮಾಡಿಕೊಟ್ಟು ಅವರೆಲ್ಲ ಮಾತಾಡ್ತಿದ್ರು ಪಾಪು ಬಗ್ಗೆ. ಇವನಂತೂ ತರಲೆ. ಅವಾಗ ಅವನಿಗೆ ವ್ಲಾಗ್ ಅಂದರೆ ಇಷ್ಟ, ಅದಕ್ಕೆ ಹಾಯ್ ಮಾಡ್ತಾಯಿದ್ದ. ಎಲ್ಲರಿಗೂ ಹೇಳ್ತಾ ಇದ್ದೆ ವ್ಲಾಗಿಗೆ ಹಾಯ್ ಮಾಡಿ ಅಂತ. ಆಂಟಿ ವ್ಲಾಗ್ ಮಾಡ್ತಾಯಿದ್ಯಾ, ನಾನು ನೈಟಿ ಹಾಕಿದ್ದೀನಿ ಅಂತ ಬೇರೆ ಹೇಳ್ತಾಯಿದ್ರು. ಸೊ ಎಲ್ಲ ಮಾತಾಡಿಸ್ಕೊಂಡು ಪಾಪುನೆಲ್ಲ ನೋಡಿಕೊಂಡು ಈಗ ಅವ್ರ ಮನೆಗೆ ಹೊರಟರು. ಹೇಳ್ತಾಯಿದ್ರು ನನ್ನನ್ನು ತೋರಿಸ್ಬೇಡ, ನನ್ನನ್ನು ತೋರಿಸ್ಬೇಡ, ನಾನು ನೈಟಿ ಹಾಕಿದ್ದೀನಿ ಅಂತ. ಆದರೂ ಪರವಾಗಿಲ್ಲ ತೋರಿಸ್ತೀನಿ, ಏನೂ ಆಗಲ್ಲ ಅಂತ ಹೇಳ್ತಾಯಿದ್ದೆ. ಸೊ ಅವರು ಪಾಪುನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಹೊರಟರು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದಳು. ಅವಳು ಪಾಪುನ ಮಾತಾಡ್ಸಿರ್ಲಿಲ್ಲ, ನೋಡಿರಲಿಲ್ಲ. ಹಂಗಂಗೆ ಅವಳು ಬಂದು ಪಾಪುನೆಲ್ಲ ಮಾತಾಡಿಸಿ ಅವಳು ಆಟ ಆಡಿಸ್ತಾಯಿದ್ಲು ಪಾಪುನ. ಇವತ್ತಂತೂ ತುಂಬ ಜನ ಪಾಪು ನೋಡೋಕೆ ಬಂದಿರೋದು. ಅದಾದಮೇಲೆ ನಮ್ಮ ಪಾಪುಗೆ ಫೋಟೋ ಶೂಟ್ ಮಾಡೋಣ ಅಂತ, ಸಂಕ್ರಾಂತಿ ಹಬ್ಬದ್ದಲ್ವ, ಸೊ ಹಾಗಾಗಿ ಒಂದು ಥೀಮ್ ರೆಡಿ ಮಾಡಿದ್ದೆ, ಒಂದು ಫೋಟೋ ಶೂಟ್ ಮಾಡಿಸ್ಬಿಡೋಣ ಅಂತ. ಇವಾಗ ನಮ್ಮ ಪಾಪುಗೆ 9 ಡೇಸು, ಸೊ ಹಾಗಾಗಿ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿದ್ವಿ. ಅದಾದಮೇಲೆ ನಾನು ನನ್ನ ತಂಗಿ ರೀಲ್ಸ್ ಮಾಡೋಣ ಅಂತ ರೆಡಿಯಾಗಿ ರೀಲ್ಸ್ ಮಾಡೋಕ್ಕೆ ಹೊರಟ್ವಿ.
ಗೈಸ್, ಮುಗೀತು ಹಬ್ಬ. ಇವಾಗ ಸ್ವಲ್ಪ ಶಾಪಿಂಗ್ ಇದೆ, ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ನಾನು ವಾಚ್ನೇನೆ ಕೊಡಲಿಲ್ಲ ಗೈಸ್. ಸೊ ಇವತ್ತು ಬಿಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಆಗಿರುತ್ತೋ ಹೇಗೋ ಹೋಗಿ ನೋಡಬೇಕು.
ಗೈಸ್, ಇನ್ನೂ ಹೋಗ್ತಾ ಇದ್ದಾರೆ.
ಫೈನಲ್ ರೇಟ್ ನೀವು ಅಷ್ಟೊಂದು ಹೇಳ್ಬೇಡ. ಇದೆ ನೋಡು, ನಮ್ಮ ಮನೆಗಿರೋದು ಸೇಮ್ ಅದು 350 ರೂಪಾಯಿ ತಗೊಂಡು 3 ವರ್ಷ ಆಗೋಯ್ತು. 950.
ವಾಚ್ ಇಸ್ಕೊಂಡು ಈಗ ಎಸ್ ಮಾಲಿಗೆ ಬಂದ್ವಿ. ಡಿ ಮಾರ್ಟಿಗೆ ಶಾಪಿಂಗ್ ಮಾಡೋಣ ಅಂತ. ಸ್ವಲ್ಪ ಮನೆ ಗ್ರಾಸರೀಸ್ ಬೇಕಾಗಿತ್ತು, ಹಾಗಾಗಿ ಡಿ ಮಾರ್ಟಿಗೆ ಹೋಗೋಣ ಅಂತ ಬಂದ್ವಿ. ಎಸ್ ಮಾಲ್ ಎಲ್ಲ ಫುಲ್ ಲೈಟಿಂಗು ಮಿಂಚುತ್ತಿದೆ ಗೈಸ್ ಎಸ್ ಮಾಲ್ ಇವಾಗ. ಎಸ್ ಮಾಲ್ ಇರೋದ್ರಿಂದ ಬೆಟರು, ಹತ್ತಿರ ಇದೆ, ಬೇಗ ಏನು ಬೇಕಾದರೂ ಬಂದು ತೊಗೊಂಡು ಹೋಗ್ಬೋದು. ಅಂದರೆ ಏನು ಜನ ಅಂತೀರ, ಹಬ್ಬದ ದಿನವೂ ಸಿಕ್ಕಾಪಟ್ಟೆ ಜನ ಇದ್ದರು ಎಸ್ ಮಾಲಲ್ಲಿ. ಅಂದರೆ ಈಚೆಯಿಂದ ನೋಡೋಕ್ಕೆ ಜನ ಬರ್ತಾರೆ ಹೋಗ್ತಾರೆ, ಒಳಗಡೆ ಸ್ವಲ್ಪ ಖಾಲಿ ಖಾಲಿನೇ ಇತ್ತು. ಡಿ ಮಾರ್ಟಲ್ಲಂತೂ ಏನು ಅಷ್ಟು ಜನ ಇರಲಿಲ್ಲ.
ಅಷ್ಟೇ ಗೈಸ್, ಎಲ್ಲ ಐಟಮ್ ತಗೊಂಡು ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. And once again, happy Sankranti to all. Thank you.